ನಿಶಾಂತ್ ಗುರುಗಳು ಅವರು ಸಹ, ನಿಶಾಂತ್ ಖಾದ್ರಿ ಗುರುಗಳು ಸಹ ಆಗಮಿಸಿದ್ದಾರೆ. ಅವರು ಸಹ ವೇದಿಕೆಗೆ ಆಗಮಿಸಬೇಕಂತ ಹೇಳ್ಬಿಟ್ಟು ಅವರನ್ನು ಸಹ ನಾನು ಅತ್ಯಂತ ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಸೈಯದ್ ಜಿಶಾಂತ್ ಖಾದ್ರಿ ಇಸ್ಲಾಂ ಸಮಾಜದ ಮೌಲ್ಯಗಳು ಪೂಜ್ಯರಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಿರ್ಮಲ ತುಂಗಭದ್ರಾ ಜಲಜಾಗೃತಿ ಪಾದಯಾತ್ರೆಯ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಶ್ರೀ ಎನ್ ಉದಯ್ ಕುಮಾರ್ ಸೌಕರ್ ಜಿಲ್ಲಾ ಸಂಚಾಲಕರು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನು ಸ್ವಾಗತದ ಜೊತೆಗೆ ಪರಿಚಯ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇವೆ.
ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ, ನಿರ್ಮಲ ತುಂಗಭದ್ರಾ ಅಭಿಯಾನ ಕರ್ನಾಟಕ, ಪರ್ಯಾವರಣ ಟ್ರಸ್ಟ್ ಶಿವಮೊಗ್ಗ ಈ ಸಂಯುಕ್ತ ಆಶ್ರಯದಲ್ಲಿ ಇವತ್ತೇನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಿಂದ ಮೂರನೇ ಹಂತದ ಪಾದಯಾತ್ರೆ ಕಿಷ್ಕಿಂಧದಿಂದ ಇವತ್ತು ಮಂತ್ರಾಲಯ ಮಂತ್ರಾಲಯದವರೆಗೆ ನಡೆಯುತ್ತಿದೆ. ಆ ನಿಮಿತ್ತ ಇವತ್ತು ಪಾದಯಾತ್ರೆ ಮೂರನೇ ಹಂತದ ಪಾದಯಾತ್ರೆ ಮಾನ್ವಿಗೆ ಆಗಮಿಸಿದೆ. ಅದ್ಧೂರಿಯಾಗಿ ನಿರ್ಮಲ ತುಂಗಭದ್ರಾ ಅಭಿಯಾನ ಅಷ್ಟೇ ನಿರ್ಮಲವಾಗಿ ಮನಸ್ಸಿನಿಂದ ಬಂದು ಈ ಪಾದಯಾತ್ರೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಮುನ್ನಡೆಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ವೀರಪ್ಪ ಅವರನ್ನು ಸ್ವಾಗತಿಸುತ್ತಾ, ಇವರು ಮೂಲತಃ ಆರ್ಥಿಕ ತಜ್ಞರು, ಹಿಂದೆ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹೆ ಸಲಹೆಗಾರರಾಗಿ ಕೆಲಸ ಮಾಡಿ ಸುಮಾರು ದೇಶದಲ್ಲಿರ್ತಕ್ಕಂಥ ಎಲ್ಲ ನದಿಗಳ ನಿರ್ಮಲ ಮಾಡ್ತಕ್ಕಂಥ ಪಾದಯಾತ್ರೆಗಳಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ಕರ್ನಾಟಕದ ಪಾದಯಾತ್ರೆಗಳಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ತುಂಗೆಯನ್ನು ಪರಿಶುದ್ಧ ಮಾಡಲಿಕ್ಕೆ ನಮ್ಮ ನಿಮ್ಮ ಮುಂದೆ ಬಂದಿದ್ದಾರೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹಿಮಾ ಪಾಟೀಲರು ಇನ್ನು ಕೇವಲ ಒಂದು ಐದತ್ತು ನಿಮಿಷದಲ್ಲಿ ನಮಗೆ ಜಾಯಿನ್ ಆಗ್ತಾರೆ.
ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡಿರ್ತಕ್ಕಂಥ ಈ ಕರ್ನಾಟಕ ಕಂಡಂಥ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ಅವರು ಸುಪುತ್ರರು ಮತ್ತು ಮಾಜಿ ಶಾಸಕರು, ಈ ರಾಜ್ಯ ಸಂಚ ನಿರ್ಮಲ ತುಂಗಭದ್ರಾ ಅಭಿಯಾನದ ರಾಜ್ಯ ಸಂಚಾಲಕರಾಗಿ ಪೂರ್ಣ ಪ್ರಮಾಣದ ಪಾದಯಾತ್ರೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಅವರಿಗೂ ಈ ವೇದಿಕೆ ಮೇಲೆ ನಮ್ಮ ಮಾನವೀಯ ಎಲ್ಲ ಹಿರಿಯರ ವತಿಯಿಂದ ಸನ್ಮಾನಿಸು ಸ್ವಾಗತಿಸುತ್ತಾ, ಇನ್ನೋರ್ವರು ಹಿರಿಯರಾಗಿರ್ತಕ್ಕಂಥ ಪ್ರೊಫೆಸರ್ ಕುಮಾರಸ್ವಾಮಿಗಳು, ಇವರು ಇವರು ಆರ್ಥಿಕ ತಜ್ಞರು ಮತ್ತು ಪರಿಸರವಾದಿಗಳು. ಇವರು ಅನೇಕ ಈ ಪರಿಸರದ ಯೋಜನೆಗಳಲ್ಲಿ ತಮ್ಮ ಇಳಿ ವಯಸ್ಸಿನ ಇಡೀ ಜೀವನವನ್ನು ಅದಕ್ಕೆ ಮುಡುಪಾಗಿಟ್ಟು ಇದನ್ನು ತಮ್ಮ ಜೀವಿತಾವಧಿ ಮುಗಿಯುವವರೆಗೂ ತಮ್ಮ ಕೈಲಿಂದ ಎಷ್ಟಾಗುತ್ತೋ ಅದನ್ನು ಪರಿಶುದ್ಧ ಮಾಡುವಕ್ಕ ಮಾಡುವ ತನಕ ತಮ್ಮ ಹೋರಾಟವನ್ನು ಮುಂಚೂಣಿಯಲ್ಲಿದ್ದಾರೆ. ಅವ್ರನ್ನ ನಾನು ಈ ವೇದಿಕೆಯಲ್ಲಿ ಸ್ವಾಗತಿಸಲಿಕ್ಕೆ ಭಾಳ ಹೆಮ್ಮೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಬ್ಬರು I I T ಕಾಲೇಜಿನ I I T ಸಂಸ್ಥೆಯ ಪ್ರೊಫೆಸರ್ ಆಗಿರ್ತಕ್ಕಂಥ ಪ್ರೊಫೆಸರ್ ಶ್ರೀಪತಿ ಸರ್ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ತಮ್ಮ ಮಾತಿನಲ್ಲಿ ತಮ್ಮ ಗಮನಕ್ಕೆ ತರ್ತಾರೆ. ಬಟ್ ಇಂಥವ್ರನ್ನ ನನ್ನ ವೇದಿಕೆಯಲ್ಲಿದೆ ಅಂದರೆ ನಮ್ಮೆಲ್ಲರ ಸೌಭಾಗ್ಯ ಅನ್ನುವ ರೀತಿ ನಾನು ಅವ್ರನ್ನ ಈ ವೇ ಮಾನವ ಪರವಾಗಿ, ಎಲ್ಲ ಜನತೆಯ ಪರವಾಗಿ ಈ ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ ಶ್ರೀಪತಿ ಸರ್ ಅವರಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಉನ್ನತ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿ ತಮ್ಮ ಉಳಿದ ಜೀವನವನ್ನು ಪರಿಸರದ ಬಗ್ಗೆ ಕಾಳಜಿ ವಹಿಸಲಿಕ್ಕೆ ಈ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ದಕ್ಷಿಣ ಭಾರತ ಪ್ರಮುಖರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಧವನ್ ಸರ್ ಅವರನ್ನು ಈ ವೇದಿಕೆಯಲ್ಲಿ ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸೋದರಿಯರಾಗಿರ್ತಕ್ಕಂಥ ಶ್ರೀಮತಿ ಗಾಯತ್ರಿ ಅವರು, ಇವರು ಪರಿಸರ ಉಳಿಸುವುದರ ಜೊತೆಗೆ ಪರ್ಯಾಯ ವ್ಯವಸ್ಥೆ ಏನು ಅನ್ನೋದಕ್ಕೆ ಅವರು ಈ ಪರಿಸರದ ಪರಿಸರ ಸ್ನೇಹಿ ಉತ್ಪಾದಕರಾಗಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ಕೆಲವು ಜನರ ಕೈಯಲ್ಲಿ ಇರ್ಬೋದು ಪೆನ್ನುಗಳು, ಪೆನ್ಸಿಲ್ಗಳು, ಅವು ಯಾವ ಪ್ಲಾಸ್ಟಿಕ್ಕಿನೂ ಅಲ್ಲ. ಆ ರೀತಿ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಆ ಪರಿವರ್ತನೆಯಲ್ಲಿ ಬಹಳ ಶ್ರಮವಾಗಿ ನಮ್ಮ ಜೊತೆಗೆ ದುಡಿತಾ ಇದ್ದಾರೆ. ಅವರಿಗೂ ನಾನು ಸ್ವಾಗತಿಸುತ್ತಿದ್ದೇನೆ. ಪೂಜ್ಯರು ಇನ್ನೇನು ಕೆಲವು ಸಮಯದಲ್ಲಿ ಬರ್ಬೋದು. ಇನ್ನೊಬ್ಬರು ನಮ್ಮ ಹಿರಿಯರಾಗಿರ್ತಕ್ಕಂಥ ಸೈಯದ್ ಜೀಶಾನ್ ಖಾದ್ರಿ ಅವರು ನಮ್ಮ ಮೌಲ್ಯಗಳಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮುಖ್ಯ ಅತಿಥಿಗಳಾಗಿ, ಇಲ್ಲಿ ರಾಜಕೀಯ ವ್ಯವಸ್ಥೆ ಇಲ್ಲ, ಆದ್ರೂ ರಾಜಕೀಯವನ್ನು ಬದಿಗಿಟ್ಟು ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಈ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಹೋದರರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬ್ಯಾಗೋಡ್ ಬಸನಗೌಡರಿಗೂ ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವರಾಗಿರ್ತಕ್ಕಂಥ ಸನ್ಮಿತ್ರರಾದಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೆಂಕಟಪ್ಪ ನಾಯಕರವರಿಗೂ ಈ ವೇದಿಕೆ ಮುಖ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವರು ಹಿರಿಯರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಂಗಾಧರ ನಾಯಕರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಇದೀಗ ಆಗಮಿಸಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಷಡಕ್ಷರದ ಬ್ರಹ್ಮೆ ಮಹಾಂತ ಲಿಂಗ ಮಹಾಂತಲಿಂಗ ಸ್ವಾಮಿಗಳು ಕರೆಗುಡ್ಡ ಸಂಸ್ಥಾನ ಮಠದ ಪೀಠಾಧಿಪತಿಗಳಿಗೆ ಈ ವೇದಿಕೆಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಇವತ್ತಾಗಿ ನಮ್ಮ ರಾಷ್ಟ್ರೀಯ ಸ್ವಾಭಿಮಾನದ ಆಂದೋಲನದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ವೀರಪ್ಪರವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನು ಆಡ್ಬೇಕಂತ ಕೇಳ್ತೇನೆ.
ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ಸೈಯದ್ ಸಜ್ಜಾದ್ ಮತವಲ್ಲಿ ಸಾಹೇಬರ ಸಹ ಇದ್ದಾರೆ. ಅವ್ರನ್ನೂ ಸಹ ನಾನು ಅತ್ಯಂತ ಪ್ರೀತಿಯಿಂದ ಅವ್ರನ್ನೂ ಸಹ ನಾನು ಸ್ವಾಗತಿಸ್ತೇನೆ.
ಪರಮ ಪೂಜ್ಯರಾದ ಗುರುವರ್ಯರೇ, ಇಸ್ಲಾಂ ಧರ್ಮದ ಗುರುಗಳು ಶ್ರೀ ಖಾದ್ರಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣಮಾನ್ಯರೇ, ಪರಿಸರವಾದಿಗಳೇ, ಸಹಪಾದಯಾತ್ರಿಗಳೇ, ಮುಂದೆ ಕುಳಿತಿರ್ತಕ್ಕಂಥ ಮಾನ್ವಿ ನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ತಂದೆ ತಾಯಿಯಂದಿರೇ, ಅಣ್ಣ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ತಾವು ಕಲಾವಿದರ ತಂಡಗಳ ಜೊತೆಗೆ ಪಾದಯಾತ್ರೆಯನ್ನು ಈ ನಗರದಲ್ಲಿ ಮಾಡಿದ್ದೀರಿ. ವಿಶೇಷವಾಗಿ ಆ ಕಲಾವಿದರನ್ನು ನಾನು ಅಭಿನಂದಿಸ್ತೇನೆ. ಅವರ ಕುಣಿತದ ರೀತಿ, ಆ ರೋಷ, ಆ ತಾಳ್ಮೆ, ಒಂದು ಸ್ಟೆಮಿನಾ ಅಂತಾರೆ, ಸಹನಾಶಕ್ತಿ, ಅದೆಲ್ಲವೂ ನಮಗೆ ದಿಗ್ಭ್ರಮೆ ಮೂಡಿಸ್ತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ನಮ್ಮ ಹೈದರಾಬಾದ್ ಕರ್ನಾಟಕದ ಕ್ಷೇತ್ರದಲ್ಲಿ ಹೆಚ್ಚಾಗಿ ಹೋರಾಟ ಅನ್ನೋದು ಭಾಳ ಸುಲಭವಾದ ಮಾತು. ಇದು ಹೋರಾಟ ಅಲ್ಲ, ಇದು ಅಭಿಯಾನ. ಹೋರಾಟದ ಸ್ವರೂಪ ಬೇರೆ, ಅಭಿಯಾನದ ಸ್ವರೂಪ ಬೇರೆ. ಹೀಗಾಗಿ ಅನೇಕರು ನಿಮ್ಮ ಹೋರಾಟದಲ್ಲಿ ನಾವಿದ್ದೇವೆ, ಹೋರಾಟ ಅಲ್ಲ ಸ್ವಾಮಿ, ಇದು ಅಭಿಯಾನ. ಅಭಿಯಾನ ಅಂತಕ್ಕದ್ದು ಎಲ್ಲರನ್ನ ಒಳಗೊಂಡು ಎಲ್ಲರ ಪಾಲ್ಗೊಳ್ಳುವಿಕೆಯ ಪ್ರೇರಣೆ ಮಾಡಿ, ಯಾರು ಯಾವ ಉದ್ದೇಶದ ಕಡೆಗೆ ನಿಮಗೆ ಎಚ್ಚರಿಸಲಿಕ್ಕೆ ಬಂದಿದ್ದಾರೆ, ಆ ಕ್ಷೇತ್ರದಲ್ಲಿ ಪರಿಣಿತರು ಕೆಲಸ ಮಾಡಿದ್ದಾರೆ, ತಮ್ಮ ಬದುಕನ್ನು ಸಮರ್ಪಿಸಿಕೊಂಡಿದ್ದಾರೆ, ಕೆಲವು ಪರ್ಯಾಯ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿ ತಮ್ಮ ಕಡೆ ನೋಡೋ ಹಾಗೆ ಮಾಡಿದ್ದಾರೆ. ಮತ್ತು ಇಲ್ಲಿ ಹಂಚ್ತಿರ್ತಕ್ಕಂಥ ಪೆನ್ಸಿಲ್ಗಳು, ನೋಟ್ಬುಕ್ಕುಗಳನ್ನು ನೋಡಬಹುದು. ಅವೆಲ್ಲ ಪರಿಸರ ಸ್ನೇಹಿಗಳು. ಈಗ ನಮ್ಮನ್ನು ನೀರಿನ ಬಾಟ್ಲಿ ಬಿಡು ಅಂತಂದರೆ ಅದಕ್ಕೆ ಪರ್ಯಾಯ ಏನು ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ನಿಮ್ಮ ಹತ್ರ ಇರುತ್ತೆ. ಹೀಗಾಗಿ ನಾವು ಇವೆಲ್ಲವಕ್ಕೂ ಪರ್ಯಾಯಗಳನ್ನು ಕೇವಲ ಸೂಚಿಸೋದಲ್ಲ, ಅನೇಕ ಕಡೆ ದೇಶಾದ್ಯಂತ ಈ ರೀತಿಯ ಉತ್ಪಾದನೆಗಳನ್ನು, ಈಗ ನಮ್ಮದು ಹದಿನೈದು ಕೆ ಜಿ ಭಾರ ಹೊರುವವರೆಗೆ ಪ್ಲಾಸ್ಟಿಕ್ ಚೀಲಗಳಿದ್ದಾವೆ, ರೈತರ ಮೆಕ್ಕೆಜೋಳದ ವೇಸ್ಟಿನಿಂದ ಮಾಡಿರ್ತಕ್ಕಂಥ ಚೀಲಗಳು. ಮತ್ತು ಭೂಮಿಗೆ ಹೋದರೆ ಅದು ಮತ್ತೆ ನಮಗೆ ಗೊಬ್ಬರವೇ ಆಗುತ್ತೆ ಹೊರತು ನಮ್ಮ ಪ್ಲಾಸ್ಟಿಕ್ಕಿನ ಸಮಸ್ಯೆಗಳಿಗೆ ಅದು ಪರ್ಯಾಯ. ನಾವು ಬಾಟ್ಲಿ ಇಲ್ಲದ ನೀರು ಕುಡ್ದಿಲ್ವೇ? ಮೊದಲು ಕುಡಿದಿದ್ದೇವೆ, ಅದರದ್ದು ನಡೆದಿದೆ ಪ್ರಯತ್ನ. ನಾವು ಆದಷ್ಟು ವೇದಿಕೆ ಮೇಲೆ ನೋಡ್ಬೋದು, ನಾವು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಇಟ್ಟಿಲ್ಲ. ಮಾನ್ಯರೇ, ಇದು ಯಾಕೆ ನಾವು ಈ ತುಂಗಭದ್ರೆಯನ್ನು ಉಳಿಸಿ ನಿರ್ಮಲಗೊಳಿಸಿ ಅಂತಕ್ಕಂಥ ಯಾತ್ರೆಯನ್ನು ನಾವು ಕೈಗೊಂಡಿದ್ದೀವಿ ಅಂತಕ್ಕಂಥದಕ್ಕೆ ಸ್ವಲ್ಪ ಹೊತ್ತಿನಲ್ಲಿ ನಿಮಗೆ ಕೆಲವು ವಿಷಯಗಳನ್ನು ತಮ್ಮ ಮುಂದಿಡ್ತೇನೆ. ಸಾವಿರದ ಎರಡು ಸಾವಿರದ ನಲವತ್ತರ ಹೊತ್ತಿಗೆ ವಿಶ್ವಸಂಸ್ಥೆಯ ಒಂದು ವರದಿ ದೇಶದಲ್ಲಿ ಎಂಬತ್ತು ನದಿಗಳು ಅತಿ ಅಪಾಯದಲ್ಲಿದೆ ಅಂತ ಗುರುತಿಸಿದೆ. ಇದರ ಹಿನ್ನೆಲೆಯಲ್ಲಿ ನಾವು ನದಿಗಳ ಸ್ವಚ್ಛತೆಗಾಗಿ ನದಿಗಳ ನಿರ್ಮಲತೆ ಮತ್ತು ಅವಿರಲತೆ, ಅವಿರಲತೆ ಅಂದರೆ ಅವ್ಯಾಹತವಾಗಿ ಪ್ರವಾಹ ಇರಬೇಕು ನದಿಯಲ್ಲಿ. ಇವತ್ತು ನಿರ್ಮಲತೆಯ ಕೊರತೆ ಯಾಕಿದೆ ಅಂದರೆ ಅದರಲ್ಲಿ ಇರಬೇಕಾದ ಮಿನಿಮಮ್ ವಾಟರ್ ಫ್ಲೋ ಅಂತ ಏನು ಕರಿತೀವಿ, ಆ ನೀರಿನ ಪ್ರವಾಹ ಇಲ್ಲ. ನಾವು ಡ್ಯಾಮ್ಗಳನ್ನು ಕಟ್ಟಿದ್ದೀವಿ, ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ದೀವಿ, ಏತ ನೀರಾವರಿಗಳನ್ನು ಮಾಡಿದ್ದೀವಿ. ಮಿನಿಮಮ್ ವಾಟರ್ ಫ್ಲೋ ಇಲ್ಲದೆ ಇರೋದ್ರಿಂದ ನದಿಗಳ ಮಲಿನತೆಯು ಹೆಚ್ಚಾಗಿದೆ. ಆ ಮಲಿನತೆಗೆ ನಾವುಗಳೇ ಕಾರಣ. ಒಂದು ಸಮಗ್ರವಾಗಿ ಯೋಚನೆ ಮಾಡೋದಾದರೆ ತುಂಗಭದ್ರೆ ಶೃಂಗೇರಿಯ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಒಂದು ಗಂಗಡಿ ಕಲ್, ಅದಕ್ಕೆ ಗಂಗಾ ಮೂಲ ಅಂತಲೂ ಕರೀತಾರೆ. ಅಲ್ಲಿ ಮೂರು ನದಿಗಳು ಹುಟ್ಟುತ್ತವೆ. ಒಂದು ತುಂಗೆ, ಇನ್ನೊಂದು ಭದ್ರೆ, ಆ ನಂತರ ಇನ್ನೊಂದು ನೇತ್ರಾವತಿ. ಧರ್ಮಸ್ಥಳದ ಮಾರ್ಗವಾಗಿ ಮಂಗಳೂರಿನ ಹತ್ರ ನೇತ್ರಾವತಿ ಅರಬ್ಬಿ ಸಮುದ್ರವನ್ನು ಸೇರಿದರೆ, ಶೃಂಗೇರಿ ಮಾರ್ಗವಾಗಿ ಕೂಡ್ಲಿವರೆಗೆ ಶಿವಮೊಗ್ಗ ಪಟ್ಟಣವನ್ನು ಹಾದು ಕೂಡಲಿವರೆಗೆ ತುಂಗೆ, ಅನ್ನಪೂರ್ಣೇಶ್ವರಿ ನಾವು ಹೊರನಾಡಿಗೆ ಹೋಗ್ತೀವಿ, ಅದ್ರ ಮುಂದೆ ಇರತಕ್ಕಂಥದ್ದು ಭದ್ರೆ, ಭದ್ರಾವತಿ ನಗರದಲ್ಲಿದ್ದು ಕೂಡ್ಲಿಯಲ್ಲಿ ಕೂಡಿ ಅಲ್ಲಿಂದ ತುಂಗಭದ್ರೆಯಾಗಿ ನಿಮ್ಮೂರಿಗೆಲ್ಲ ಬಂದು ಎಲ್ಲ ಮಹನೀಯರು, ತಪಸ್ವಿಗಳು, ಸಂತರು, ಎಲ್ಲ ಮಠಾಧೀಶರು, ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆದದ್ದು ಕೂಡ ತುಂಗಭದ್ರೆಯ ನದಿಯ ದಡದಲ್ಲಿ. ಆಂಜನೇಯನ ಹುಟ್ಟು ಆದದ್ದು ಕಿಷ್ಕಿಂದೆಯಲ್ಲಿ. ನಮ್ಮ ದೇವಿ ಪುರಾಣವನ್ನು ಬರೆದಂಥ ಚಿದಾನಂದ ಅವಧೂತರು ಅಂಬಾ ಮಠದಲ್ಲಿ, ಆನಂತರ ನಮ್ಮ ಒಳಬಳ್ಳಾರಿ ಮಠ, ಆನಂತರ ಚಿಕ್ಕಲ್ಪರ್ವಿ ಮಠ ಮತ್ತು ರಾಘವೇಂದ್ರ ಯತಿಗಳು ತಮ್ಮ ಜೀವಂತ ಸಮಾಧಿಯಾದ ಮಂತ್ರಾಲಯ. ಎಲ್ಲ ನದಿಗಳಿಗೆ ತನ್ನದೇ ಆದಂಥ ವೈಶಿಷ್ಟ್ಯ ಇದೆ. ಅವೆಲ್ಲರ ಸಂತರ ತಪಸ್ಸು, ಸಂತರ ಪುಣ್ಯ ಇರೋದರಿಂದ ಆ ನದಿಗಳ ದಡದಲ್ಲಿ ನೀವು ಹೋದರೆ ಒಂದು ರೀತಿಯ ಪೂಜ್ಯ ಭಾವನೆ, ಸಂತೃಪ್ತ ಭಾವನೆ, ಒಂದು ಆಧ್ಯಾತ್ಮದ ಕಂಪನ ನಿಮ್ಮ ಹೃದಯದಲ್ಲಿ ಶುರುವಾಗುತ್ತೆ. ಇಂಥ ಪವಿತ್ರವಾದ ನದಿಗಳು ನಮ್ಮನ್ನು ಉಳಿಸಿ, ನಮ್ಮನ್ನು ರಕ್ಷಿಸಿ ಅಂತಕ್ಕಂಥ ಆಕ್ರಂದನವನ್ನು ಮಾಡ್ತಕ್ಕಂಥ ಸ್ಥಿತಿಯನ್ನು ಯಾರು ಉಂಟು ಮಾಡಿದರು? ಮನುಷ್ಯನೇ ಉಂಟು ಮಾಡಿದ್ದಾನೆ. ಸ್ವತಂತ್ರ ಭಾರತದ ನಲವತ್ತೇಳರ ಸಂದರ್ಭದಲ್ಲಿ ನಮ್ಮಲ್ಲಿದ್ದಂಥ ಜನಸಂಖ್ಯೆ ಮೂವತ್ತು ಕೋಟಿ, ಇವತ್ತು ಒಂದು ನೂರ ನಲವತ್ತು ಕೋಟಿಗೆ ಬಂದು ನಿಂತಿದ್ದೀವಿ. ಎಪ್ಪತ್ತೈದು ವರ್ಷ ಜೀವನ ಕಳೆದಿದ್ದೀವಿ ಸ್ವತಂತ್ರ ಭಾರತದಲ್ಲಿ.
ಆದರೆ ಈ ನದಿ ಸಂಸ್ಕೃತಿಯ ಜೊತೆಗೆ ಸಮೃದ್ಧಿಯನ್ನು ಕೂಡ ತಂದಿದೆ. ಇವತ್ತು ನೀವೆಲ್ಲ ಕಾರ್ನಲ್ಲಿ ಓಡಾಡ್ತೀರಿ, ಟ್ರ್ಯಾಕ್ಟರ್ಗಳನ್ನು ತಂದಿದ್ದೀರಿ, ನಾಲ್ಕು ನಾಲ್ಕು ಚಸ್ಪ ಚತುಷ್ಪಾದಿ ರಸ್ತೆಗಳನ್ನು ಮಾಡಿದ್ದೀರಿ, ಮಾಲುಗಳನ್ನು ಮಾಡಿದ್ದೀರಿ, ಮಕ್ಕಳನ್ನು ವಿದೇಶಕ್ಕೆ ಕಳಿಸಿದ್ದೀರಿ, ನೌಕರಿಗಳನ್ನು ತಗೊಂಡಿದ್ದೀರಿ. ಇವೆಲ್ಲದರಲ್ಲಿ ತುಂಗೆಯ ಪಾತ್ರ ಇಲ್ವಾ? ಈ ಸಂವೇದನೆ ಏನಾದರೂ ನಮ್ಮ ಹೃದಯದಲ್ಲಿದೆಯಾ? ಇದನ್ನು ನಾವು ಕೇಳ್ಕೊಳ್ಬೇಕಾದಂಥ ಪ್ರಶ್ನೆ. ಒಂದು ಕ್ಷಣ ನಮಗೆ ತುಂಗೆ ಇಲ್ಲ ಅಂದರೆ ನಾವು ಎಲ್ಲಿರ್ತೀವಿ ಅಂತಕ್ಕಂಥದ್ದನ್ನು ಕೂಡ ನಾವು ಜ್ಞಾಪಿಸ್ಕೊಳ್ಬೇಕು. ನೀವು ಅನೇಕ ಪಾದಯಾತ್ರೆಗಳನ್ನು ನಿಮ್ಮ ಜೀವನದಲ್ಲಿ ನೋಡೇ ಇರ್ತೀರಿ. ಮಂತ್ರಾಲಯಕ್ಕೆ ಹೋಗೋರು ಪಾದಯಾತ್ರೆ ಮಾಡ್ತಾರೆ, ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗೋರು ಪಾದಯಾತ್ರೆ ಮಾಡ್ತಾರೆ, ಕಲಬುರಗಿ ಶರಣಬಸಪ್ಪಕ್ಕೆ ಹೋಗೋರು ಪಾದಯಾತ್ರೆ ಮಾಡ್ತಾರೆ. ಆದರೆ ಈ ಪಾದಯಾತ್ರೆ ವಿಶಿಷ್ಟವಾದದ್ದು. ಇಲ್ಲಿ ಯಾರು ನಾವು ನಮ್ಮ ಸದ್ಗತಿಗಾಗಿ, ನಮ್ಮ ಪುಣ್ಯಕ್ಕಾಗಿ ಪಾದಯಾತ್ರೆಯನ್ನ ಮಾಡ್ತಾ ಇಲ್ಲ. ಆದರೆ ಅದು ನಮಗೆ ಪುಣ್ಯ ಬರುತ್ತೆ, ಅದು ಬೇರೆ ವಿಷಯ. ಆದರೆ ನಮ್ಮ ಉದ್ದೇಶ ಎರಡೂ ದಡದಲ್ಲಿ ಮಲಗಿರುವ ಸಮಾಜದ ಜಾಗೃತಿಯನ್ನು ಉಂಟು ಮಾಡೋದು ನಮ್ಮ ಮೂಲ ಉದ್ದೇಶ. ಹೀಗಾಗಿ ರಾಷ್ಟ್ರೀಯ ಸ್ವಾಭಿಮಾನ ಉತ್ತರ ಭಾರತದ ನದಿಗಳನ್ನು ಕೈಗೆತ್ತಿಕೊಂಡಾಗ ನಮ್ಮ ಒಂದು ಸಹ್ಯಾದ್ರಿ ತಪ್ಪಲಿನಲ್ಲಿರ್ತಕ್ಕಂಥ ನಮ್ಮ ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ ಈ ಜಿಲ್ಲೆಯ ಪರಿಸರವಾದಿಗಳು ನಮಗೆ ಕೇಳ್ತಾರೆ. ನಾನು ದಿಲ್ಲಿಯಲ್ಲಿರೋದ್ರಿಂದ ದಿಲ್ಲಿಗೆ ಫೋನ್ ಮಾಡಿ ಕೇಳಿದರು, ನಾವು ಈ ಯಾತ್ರೆಯಲ್ಲಿ ನಾವು ಭಾಗವಹಿಸಬಹುದೇ? ತುಂಬ ಸಂತೋಷ ಆಯಿತು, ಬನ್ನಿ. ಇಪ್ಪತ್ತೊಂದು ಜನ ನಮ್ಮ ಜೊತೆ ತಿಂಗಳುಗಟ್ಟಲೆ ಹೆಜ್ಜೆ ಹಾಕಿದ್ದಾರೆ, ನೋಡಿದ್ದಾರೆ ಒಂದು ಪಾದಯಾತ್ರೆ ಯಾವ ಅದ್ಭುತವನ್ನು ಸೃಷ್ಟಿಸಬಲ್ಲದು ಸಮಾಜದಲ್ಲಿ. ಅದರ ಅನುಭವದ ಫಲಶ್ರುತಿಯೇ ಈ ನಿರ್ಮಲ ತುಂಗ ಅಭಿಯಾನ. ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ಅವರೆಲ್ಲರೂ ಆದರಣೀಯ ನಮ್ಮ ಕುಮಾರಸ್ವಾಮಿಗಳು ಮತ್ತು ಶ್ರೀಪತಿಗಳು ಎಲ್ಲ ನಾವೆಲ್ಲ ಸೇರಿ ನಿರ್ಮಲ ತುಂಗ ಅಭಿಯಾನವನ್ನು ಕೈಗೆತ್ತಿಕೊಂಡ್ವಿ. ವಿಶ್ವಸಂಸ್ಥೆಯ ವರದಿಯ ಅಪಾಯಗಳನ್ನು ನಾವು ಅರಿತುಕೊಂಡ್ವಿ. ಎರಡು ಸಾವಿರದ ನಲವತ್ತರ ಹೊತ್ತಿಗೆ ತುಂಗಭದ್ರೆ ಕೇವಲ ಕುಡಿಯ ನೀರಿಗಾಗಿ ಮಾತ್ರ ಉಳಿಯಬಲ್ಲಳೆ ಹೊರತು ಕೃಷಿಗೆ ನೀರು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಈ ವಿನಾಶದ ವೇಗವನ್ನು ನೀವು ಕಡಿಮೆ ಮಾಡದೆ ಈಗಲೇ ಕ್ರಮ ತಗೊಳ್ಳದೆ ಹೋದರೆ ತುಂಗೆ ಕೇವಲ ಕುಡಿಯೋ ನೀರಿಗಾಗಿ ಉಳಿತಾಳೆ, ನಾವು ಕೃಷಿಗೆ ನೀರು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ನಾಸಾದ ಸ್ಯಾಟಲೈಟ್ ಸರ್ವೆ ನಮಗೆ ಕಳಿಸಿದೆ. ಕೇಂದ್ರ ಸರ್ಕಾರದಲ್ಲಿ ಇದೆ ಅದು.
ಇದರಲ್ಲಿ ಸಹ್ಯಾದ್ರಿಯ ತಪ್ಪಲು ಮತ್ತು ನದಿಯ ಉಗಮ, ಆ ನಂತರ ಹರಿಹರದಿಂದ ಹೊಸಪೇಟೆ ಡ್ಯಾಮು, ಹೊಸಪೇಟೆ ಡ್ಯಾಮಿನಿಂದ ನದಿಯೂ ಹರಿಯುತ್ತೆ ಮತ್ತು ಕಾಲುವೆಯೂ ಬರುತ್ತೆ. ನಾವು ಕಾಲುವೆಯಿಂದ ಕೃಷಿಯನ್ನು ಮಾಡ್ತೇವೆ, ನದಿಗಳಿಂದ ಕುಡಿಯೋ ನೀರನ್ನು ತಗೊಳ್ತೇವೆ, ಪಂಪ್ಸೆಟ್ಗಳನ್ನು ಮಾಡಿದ್ದೀವಿ. ಆದರೆ ಇಡೀ ತುಂಗಭದ್ರೆಯ ಅಚ್ಚುಕಟ್ಟಿನಲ್ಲಿ ನೀವು ತುಂಬ ಕೊನೆಯ ಹಂತದ ನೀರಿನಲ್ಲಿರ್ತಕ್ಕಂಥವ್ರು ಮಾನ್ವಿ ಪಟ್ಟಣದವರು. ಒಂಬತ್ತು ಜಿಲ್ಲೆಗಳು ಹರಿದ್ಬಿಟ್ಟು ಮಂತ್ರಾಲಯ ಆಂಧ್ರವನ್ನು ಸೇರಿ ಮುಂದೆ ಜೋಗುಳಾಂಬ ದೇವಸ್ಥಾನದ ಕರ್ನೂಲ್ ಹತ್ರ ಕೃಷ್ಣೆಯನ್ನು ಸೇರಿ ಅಲ್ಲಿ ಅತಿ ದೊಡ್ಡ ರೂಪವಾಗಿ ಕೃಷ್ಣಾ ನದಿ ಆಗತ್ತೆ. ತುಂಗಭದ್ರದ ಹೆಸರು ಅಲ್ಲಿ ಮಾಯ ಆಗತ್ತೆ. ಅದು ಮುಂದೆ ಶ್ರೀಶೈಲ ಡ್ಯಾಮ್, ಆನಂತರ ನಾಗಾರ್ಜುನ ಸಾಗರ, ಚೆನ್ನೈವರೆಗೂ ಕುಡಿಯೋ ನೀರು ಹೋಗುತ್ತೆ. ಆ ನಂತರ ವಿಜಯವಾಡದಲ್ಲಿ ಒಂದು ಡ್ಯಾಮ್ ಇದೆ, ಅದಾದ ನಂತರ ಬಂಗಾಳ ಉಪಸಾಗರವನ್ನು ಸೇರ್ತಾಳೆ. ಈ ನದಿ ಎಷ್ಟು ಮಲಿನ ಆಗಿದೆ ಅಂತಕ್ಕಂಥದ್ದು ನಮ್ಮ I I T professor ವಿಜ್ಞಾನಿಗಳು ಕೂಡ ಸರ್ಕಾರದ ಒಂದು ತಂಡದ ಟಾಸ್ಕ್ ಫೋರ್ಸಿನ ಮುಖ್ಯಸ್ಥರ ಅದರ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವರು ಅದು ಎಲ್ಲ ವಿಷಯಗಳನ್ನು ಹೇಳ್ತಾರೆ. ನಾನು ಹೇಳ್ತಕ್ಕಂಥದ್ದು ಒಂದೇ ಒಂದು, ನಮ್ಮ ಸಮೃದ್ಧಿಯ ಜೊತೆಗೆ ಸಂಸ್ಕೃತಿ ಮಾಯ ಆಗ್ತಾ ಇದೆ. ನಾವು ವಿಕಾಸದ ಮಾಯಾಮೃಗದ ಬೆನ್ನು ಹತ್ತಿ ನಮ್ಮ ಸಂಸ್ಕೃತಿಯನ್ನು ಮರಿತಿದ್ದೀವಿ. ಕಳೆದ ವರ್ಷ ಪುಣ್ಯಕ್ಕೆ ಇವತ್ತು ಜನವರಿ ಒಂದು ನಿಮ್ಮ ನಗರದಲ್ಲಿದ್ದೀವಿ ನಾವು. ನಾನು ಕಳೆದ ವರ್ಷ ಬೆಂಗಳೂರು ನಗರಕ್ಕೆ ಬಂದಿದ್ದೆ ದಿಲ್ಲಿಯಿಂದ. ಮೂರನೇ ತಾರೀಕು ನನಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಭೇಟಿಯಾಗಕ್ಕೆ ಬಂದಿದ್ದರು. ಅವ್ರು ಹೇಳಿದರು, ಸರ್ ಈ ಒಂದು ಐದು ದಿನದಲ್ಲಿ ಮೂರು ನೂರ ಐವತ್ತು ಕೋಟಿ ರೂಪಾಯಿದಷ್ಟು ವೈನ್ ಶಾಪುಗಳಲ್ಲಿ ವ್ಯಾಪಾರ ಆಗಿದೆ. ಬೆಂಗಳೂರು ನಗರದ್ದು ನಾನು ಹೇಳೋದು, ಕರ್ನಾಟಕದ್ದಲ್ಲ. ಹೊಸ ವರ್ಷ ಕ್ರಿಸ್ಮಸ್ಲಿಂದ ಹಿಡಿದು ಜನವರಿ ಮೂರನೇ ತಾರೀಕಿನ ವ್ಯವಹಾರ ಮುನ್ನೂರ ಐವತ್ತೊಂದು ಕೋಟಿ. ಜಿ ಎಸ್ ಟಿ ಬಿಲ್ ಹರಿದಿರೋದು, ಇನ್ನು ಜಿ ಎಸ್ ಟಿ ಇರಲಾರದು ಬೇರೆ. ಊಹಿಸ್ಕೊಳ್ಳಿ ನೀವು ಯಾವ ಕಡೆ ಹೋಗ್ತಾ ಇದ್ದೀವಿ ನಾವು ಅಂತಕ್ಕಂಥದ್ದು. ಅದಕ್ಕೆ ವಿಕಾಸ ಅಂತಕ್ಕಂಥದ್ದು ಇದೆಯಲ್ಲ, ವಿಕಾಸ ಅನ್ನೋದು ಸಮೃದ್ಧಿ ಮತ್ತು ಸಂಸ್ಕೃತಿಯ ಸಮತೋಲನವೇ ವಿಕಾಸ. ನಮ್ಮ ಸಮೃದ್ಧಿ ಯಾವ ಬೆಲೆಯನ್ನು ತತ್ತು ನಾವು ಸಮೃದ್ಧರಾಗಬೇಕು. ಈಗ ನಮ್ಮ ಗಾಡಿ ಆಕ್ಸಿಡೆಂಟ್ದಲ್ಲಿ ಸತ್ರೆ ಒಂದು ಐದು ಕೋಟಿ ರೂಪಾಯಿ ಅನೌನ್ಸ್ ಮಾಡುತ್ತೆ ಸರ್ಕಾರ. ಅದನ್ನು ನಾವು ಸಮೃದ್ಧಿ ಅಂತ ಕರೆಯೋಣವೇ? ಆ ಸಮೃದ್ಧಿಯ ಹಣದಿಂದ ನಮ್ಮ ಮನಸ್ಸಿಗೆ ಆತ್ಮಕ್ಕೆ ತೃಪ್ತಿ ಸಿಗುತ್ತಾ?
ತನ್ನ ಆಕ್ರಂದನಗಳನ್ನು ಹೇಳಲಾರದಂಥ ಪ್ರಾಣಿ, ಪಶು, ಪಕ್ಷಿ, ನದಿ, ಪರ್ವತ, ಕಾಡುಗಳು, ಅವಕ್ಕೆ ಭಾಷೆ ಇಲ್ಲ ಸ್ವಾಮಿ. ನಾವು ಕೂಡ ಪ್ರಕೃತಿಯ ಶಿಶುಗಳೇ ಹೊರತು ಪ್ರಕೃತಿಯ ವಿಜೇತರಲ್ಲ. ಇದೆಲ್ಲ ಐಷಾರಾಮದವನ್ನ ಭಗವಂತ ನಮ್ಮ ಸಲುವಾಗಿಯೇ ಮಾಡಿದ್ದಾನೆ. ಅದಕ್ಕಾಗಿ ಗರಿಷ್ಠ ಮಟ್ಟದ ಸುಖವನ್ನು ನೀನು ಹೊಂದುವಂತಕ್ಕಂಥದ್ದು ಪಾಶ್ಚಿಮಾತ್ಯದ ಸಮೃದ್ಧಿಯ ಲಕ್ಷಣ. ನಮ್ಮ ಭಾರತೀಯ ಜೀವನದಲ್ಲಿ ಜೀವೋ ಅವ್ರ ಜೀನೇದು, ನಾನು ಗೆಲ್ಲಬೇಕು, ನನ್ನವರು ನನ್ನು ಗೆಲ್ಲಿಸಬೇಕು, ಅದು ಭಾರತೀಯ ಜೀವನದ ಸಂಸ್ಕೃತಿಯ ಮೂಲ. ಹೀಗಾಗಿ ಪ್ರಕೃತಿ ಕೇಂದ್ರ ಕೇಂದ್ರಿತ ವಿಕಾಸದ ಬದಲು ವ್ಯಕ್ತಿ ಕೇಂದ್ರಿತ ವಿಕಾಸವಾಗಿ ಒಬ್ಬ ಶ್ರೀಮಂತ ಉಪ್ಪಿನಿಂದ ಹಿಡಿದು ವಿಮಾನವನ್ನು ತಯಾರು ಮಾಡೋವರೆಗೆ ಒಂದು ಕುಟುಂಬ ಮುಂದುವರಿಯಬೇಕೇ? ಇದು ನಾವು ಯೋಚಿಸಬೇಕಾದಂಥ ಸಮಯ. ಹೀಗಾಗಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ತನ್ನ ಈ ಯಾತ್ರೆಯಲ್ಲಿ ನಮ್ಮ ದೇಶದ ಮೂಲವೇ ಧರ್ಮ, ಧರ್ಮದ ಆಧಾರದ ಮೇಲೆ ಸಮಾಜ, ಸಮಾಜದ ಆಧೀನದಲ್ಲಿ ಸರ್ಕಾರ, ಸರ್ಕಾರದ ಆಧೀನದಲ್ಲಿ ಅರ್ಥವ್ಯವಸ್ಥೆ. ಇದು ದೇಶವನ್ನ ಜಗತ್ತನ್ನ ನಡೆಸಬೇಕಾಗಿರತಕ್ಕಂಥ ಮಿನಿಮಮ್ ಮಿನಿಮಮ್ ಎಸೆನ್ಷಿಯಲ್ಸ್ ಅಂತ ಕರೀತಾರೆ. ಇವು ನಾಲ್ಕು ರಾಷ್ಟ್ರರಥದ ಚಕ್ರಗಳು ಇವು. ಈ ಒಂದು ಚಕ್ರ ವ್ಯತ್ಯಾಸ ಆಯ್ತಂದ್ರೆ ನಾವು ವಿನಾಶದತ್ತ ಹೋಗ್ತೀವಿ. ವಿಕಾಸ ಎಂಬ ಒಂದು ಮಾಯಾಮೃಗದಲ್ಲಿ ವಿನಾಶದ ವೇಗ ನಾವು ಜಾಸ್ತಿ ಮಾಡ್ಕೊಂಡಿದ್ದೀವಿ. ನಾವು ವಿಕಾಸದ ಪರಿಕಲ್ಪನೆ G D P, Sensex, share market, ಬ್ಯಾಂಕಿನ ಡಿಪಾಸಿಟ್ಸ್ ಅಲ್ವೇ ಅಲ್ಲ. ಭೂತಾನ್ ನಮ್ಮ ಪಕ್ಕದ ಒಂದು ದೇಶ ಇದೆ. ಅಲ್ಲಿ ಮನುಷ್ಯ ಒಬ್ಬ ಭಿಕ್ಷುಕನು ಕೂಡ ಎಷ್ಟು ಆನಂದಿತನಿದ್ದಾನೆ ಅಂತಕ್ಕಂಥದ್ದು ಅವರು ಜಿ ಡಿ ಪಿ ಅಂತ ಕರೀತಾರೆ. ಇಲ್ಲಿ ನಾನು ಸಾರ್ಕ್ ಕಮಿಟಿಯ ವೈಸ್ ಚೇರ್ಮನ್ ಇದ್ದಾಗ ಆ ದೇಶದ ತುಂಬ ನಾನು ಆ ದೇಶದ ಜೊತೆಗೆ ಒಡನಾಟ ಇತ್ತು. ನಾವು ಅದನ್ನಿಲ್ಲಿ ತರಬೇಕು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿದ್ವಿ ಕೂಡ. ಆಗ ಹಾಗೆ ವಿಕಾಸ ಅಂದರೆ ಏನಾಗಾದ್ರೆ ನಮ್ಮ ಪರಿಕಲ್ಪನೆಯಲ್ಲಿ ಭೂಮಿಯ ಅಂತರ್ಜಲದ ಸ್ತರ ಹೆಚ್ಚಿದೆಯಾ, ಅದು ವಿಕಾಸ. ಅಂತರ್ಜಲ ಒಳಗಡೆ ಹೋಗಿದೆಯಾ, ಅದು ವಿನಾಶ. ನಮ್ಮ ಕಾಡಿನ ವನಚ್ಛಾದ ಮೂವತ್ತ್ಮೂರು ಪರ್ಸೆಂಟ್ ಇದೆಯಾ, ಅದು ವಿಕಾಸ. ನಮ್ಮ ಕಾಡಿನ ವನಚ್ಛೇದ ಕಡಿಮೆ ಆಗ್ತಾ ಇದೆಯಾ, ಅದು ವಿನಾಶ. ನನ್ನ ದೇಶದ ತಾಯಿ ತನ್ನ ಮಗುವಿಗೆ ಮೂರು ಹೊತ್ತು ಎದೆಯ ಹಾಲು ಕುಡಿಸ್ತಾಳ, ಅದು ವಿಕಾಸ. ನನ್ನ ದೇಶದ ಮಗು ಬಡತನದಿಂದ ಒಂದೊತ್ತು ಊಟ ಇಲ್ದ ಮಲಗ್ತಿದೆಯಾ, ಅದು ವಿನಾಶ. ಇದು ನಮ್ಮ ವಿಕಾಸದ ಕಲ್ಪನೆ.
ಯಾವ ಶ್ರೀಮಂತಿಕೆ ಇದ್ದರೂ ಏನು, ಅವ್ರಿಗೆ ಕ್ಯಾನ್ಸರ್ ಬಂದರೆ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಉಳಿಲಾರ್ದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ತುಂಗಭದ್ರೆಯನ್ನು ನಾವು ಹೊಲಸು ಮಾಡಿರೋದ್ರಿಂದ ಯಾವ್ಯಾವ ಅವಘಡಗಳನ್ನು ನಾವು ಎದುರಿಸ್ತೀವಿ ಅಂತಕ್ಕಂಥದ್ದು ನಮ್ಮ ಪ್ರೊಫೆಸರ್ ಕುಮಾರಸ್ವಾಮಿಗಳು ನಿಮಗೆ ಕಣ್ಮುಂದೆ ಚಿತ್ರಣವನ್ನು ಇಡ್ತಾರೆ. ಅದಕ್ಕೆ ನಿಮ್ಮ ಹತ್ರ ಕೈ ಜೋಡಿಸಿ ಕೇಳ್ತಕ್ಕಂಥದ್ದು, ಇದು ಕೇವಲ ನಮ್ಮ ಪ್ರಯತ್ನದ ಮೊದಲ ಹೆಜ್ಜೆ. ನಾವು ಯಾತ್ರೆ ಮಾಡಿದ್ವಿ, ನೀವು ಊಟ ಹಾಕಿದ್ರಿ, ಡೊಳ್ಳು ಬಾರಿಸಿದ್ರಿ, ನಾವು ಮುಂದೋದ್ವಿ ಅಂತಕ್ಕಂಥದ್ದಲ್ಲ. ನೀವು ಇದೆಲ್ಲದನ್ನು ಎದೆಯಲ್ಲಿ ತುಂಬಿಕೊಳ್ಬೇಕು, ನೀವೆಲ್ಲರೂ ಇದರಲ್ಲಿ ಸಹಕರಿಸಬೇಕು. ಹಾಗೆ ನಾವು ವ್ಯಕ್ತಿಗತವಾಗಿ ನಮ್ಮ ಪಾತ್ರ ಏನಿದೆ ಇದನ್ನೋದನ್ನು ಎಚ್ಚೆತ್ತುಕೊಳ್ಬೇಕು. ಹೀಗಾಗಿ ಇದರಲ್ಲಿ ಧರ್ಮಗುರುಗಳ ಪಾತ್ರವೂ ಇದೆ, ಸಮಾಜದ ಮುಖಂಡರು, ಕಿಸಾನ್ ಮುಖಂಡರು ಎಲ್ಲರ ಪಾತ್ರವೂ ಇದೆ, ರಾಜಕೀಯ ಪಾತ್ರವೂ ಇದೆ, ಹಾಗೆ ಕೈಗಾರಿಕೋದ್ಯಮಗಳ ಪಾತ್ರವೂ ಇದೆ. ಹೀಗಾಗಿ ನಮ್ಮ ನದಿಗಳಿಗೆ ತ್ಯಾಜ್ಯ ವಸ್ತುಗಳು, ಕೈಗಾರಿಕದ ವೇಸ್ಟು, ಆಮೇಲೆ ನಾವು ಇಲ್ಲಿ ವಿಶೇಷವಾಗಿ ಹೊಸಪೇಟೆ ಡ್ಯಾಮಿನ ನಂತರ ಅತ್ಯಂತ ಹೆಚ್ಚು ರಸಾಯನವನ್ನು ಬಳಸ್ತಕ್ಕಂಥ ಪ್ರದೇಶ ನಮ್ಮದು. ಸಿರುಗುಪ್ಪ, ಗಂಗಾವತಿ, ಸಿಂಧನೂರು, ಮಾನ್ವಿ ಹೈಯೆಸ್ಟ್ ಕ್ಯಾನ್ಸರ್ಗಳು ರಿಪೋರ್ಟ್ ಆಗ್ತಾ ಇದ್ದಾವೆ. ನಲವತ್ತು ಪರ್ಸೆಂಟ್ ಭೂಮಿ ಈಗಾಗಲೇ ಸವಳಕ್ಕೆ ಬಂದಿದೆ. ಈ ಅಪಾಯವನ್ನು ನೀವು ದಯವಿಟ್ಟು ಅರ್ಥಕೊಳ್ಬೇಕು. ಮುಂದಿನ ನಮ್ಮ ಪೀಳಿಗೆಗೆ ನಾವು ಏನಾದರೂ ಈ ತುಂಗಭದ್ರೆಯನ್ನು ನಾವು ಸ್ವಚ್ಛವಾಗಿಡದೆ ಮಾಯ ಹಾಗೆ ಮಾಡಿದ್ವಿ ಅಂದರೆ ನಮ್ಮಂಥ ಪಾಪಿಗಳು ಯಾರೂ ಇಲ್ಲ. ಆ ಶಾಪದಿಂದ ವಿಮೋಚನೆ ಮಾಡಬೇಕಂದ್ರೆ ನಾವೆಲ್ಲರೂ ಒಂದುಗೂಡಿ ಸರ್ಕಾರ, ಧರ್ಮಗುರುಗಳು, ಸಮಾಜ ಮತ್ತು ಕೈಗಾರಿಕೋದ್ಯಮಿಗಳು ಎಲ್ಲರೂ ಒಂದಾಗಿ ಚಿಂತನೆಯನ್ನು ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕಂತಕ್ಕಂಥ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ಈ ದೇಶದ ಎಂಬತ್ತು ನದಿಗಳಲ್ಲಿ ಕೆಲಸ ಮಾಡ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಇದನ್ನು ಮೊಟ್ಟ ಮೊದಲದಾಗಿ ಆರಿಸ್ಕೊಂಡಿದ್ದೀನಿ. ನನಗೂ ಈ ಜಿಲ್ಲೆಯ ಋಣ ಇದೆ, ಯಾಕಂದ್ರೆ ನಾನು ಇದೇ ಜಿಲ್ಲೆಯವನಾಗಿರೋದ್ರಿಂದ ಈ ನಾನು ಭಾಳ ಆದ್ಯತೆ ಮೇರೆಗೆ ನಾನು ಆರಿಸ್ಕೊಂಡಿದ್ದೀನಿ. ಈ ಹೊಸ ವರ್ಷದ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭ ಕೋರುತ್ತಾ, ನೀವೊಂದು ಸಂಕಲ್ಪ ಮಾಡಿ ಕೊನೆಗೆ ಜಲಶಪಥವನ್ನು ಬೋಧಿಸ್ತಾರೆ, ಅದನ್ನು ಶಪಥ ಮಾಡಿ ನೀವೆಲ್ಲರೂ ವ್ಯಕ್ತಿಗತವಾಗಿ ನಾನೇನು ಮಾಡಬಲ್ಲೆ, ಒಂದು ಗುಟಕಾ ಚೀಟು ನೀವು ಬೀದಿಯಲ್ಲಿ ಬಿಸಾಡಲ್ವೋ ಅದು ಅತಿ ದೊಡ್ಡ ಒಂದು ಕೊಡುಗೆ. ಪ್ಲಾಸ್ಟಿಕ್ ನಂದಿನಿ ಹಾಲಿನ ಪ್ಯಾಕೆಟ್ ನೀವು ಬಿಸಾಡಲ್ವೋ ಅದು ಒಂದು ದೊಡ್ಡ ಇದು. ಅದನ್ನು ನಮ್ಮ ಪ್ರೊಫೆಸರ್ ಶ್ರೀಪತಿಗಳು ಹೇಳೋರಿದ್ದಾರೆ. ಅವರ ಮನೆ ಹೇಗಿದೆ, ನ್ಯಾಷನಲ್ ಜಾಗ್ರಫಿ ಅಮೇರಿಕನ್ ಚಾನಲಲ್ಲಿ ಅವ್ರ ಮನೆ ಬಗ್ಗೆ ಬಂದಿದೆ. ಅವರ ಮನೆಯಲ್ಲಿ ಯಾವುದೇ ಕರೆಂಟಿನ ಕನೆಕ್ಷನ್ ತಗೊಂಡಿಲ್ಲ, ನೀರಿನ ಕನೆಕ್ಷನ್ ತಗೊಂಡಿಲ್ಲ, ಯಾವುದೇ ಮನೆಯ ವೇಸ್ಟನ್ನು ಹೊರಗೆ ಎಸೆದಿಲ್ಲ. ಎಲ್ಲದ ತಮ್ಮ ಮನೆಗೆ ಬೇಕಾದಂಥ ದಿನನಿತ್ಯದ ಕುಡಿಯುವ ನೀರು ಮತ್ತು ಸ್ನಾನದ ನೀರನ್ನು ಒಂದು ತಿಂಗಳ ಮಳೆ ನೀರಿನ ಕುಯ್ಲಿನಲ್ಲಿ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಅಂತ ಅನುಭವಿಗಳು, ತಪಸ್ವಿಗಳು, ವಿಜ್ಞಾನಿಗಳನ್ನು ನಿಮ್ಮ ಎದುರುಗಡೆ ಕರೆಸಿದ್ದೀನಿ. ಅದಕ್ಕಾಗಿ ಎಲ್ಲರೂ ಸ್ವಲ್ಪ ಈ ಸಭೆಯನ್ನು ಗಂಭೀರವಾಗಿ ಪರಿಗಣಿಸಿ ಅವರೆಲ್ಲರ ಮಾತುಗಳನ್ನು ಕೇಳ್ತೀರಿ ಅಂತ ಹೇಳಿ ಇನ್ನೊಮ್ಮೆ ಶುಭಾಶಯ ಕೋರಿ ನನ್ನ ಮಾತಿಗೆ ವಿಶ್ರಮಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಶ್ರೀ ಬಸವರಾಜ್ ಪಾಟೀಲ್ ಮೀರಪುರ್, ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಇವರಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಪ್ರಾಸ್ತಾವಿಕ ನುಡಿಯನ್ನು ಮತ್ತು ತುಂಗಭದ್ರೆಯ ಪಾತ್ರವನ್ನು ಮತ್ತು ನಮ್ಮ ನಿಮ್ಮೆಲ್ಲರ ನಿತ್ಯ ಜೀವನದ ಜೀವನದಿಯಾಗಿರ್ತಕ್ಕಂಥ ತುಂಗಭದ್ರೆಯನ್ನು ಯಾವ ರೀತಿ ನಾವು ಕಾಪಾಡಿಕೊಳ್ಬೇಕಂತೇಳಿ ಸವಿಸ್ತರವಾಗಿ ಪ್ರಾಸ್ತಾವಿಕ ನುಡಿಯಲ್ಲಿ ತಿಳಿಸಿರ್ತಕ್ಕಂಥ ಮಾನ್ಯರಿಗೆ ಮಾನ್ವಿ ಪಟ್ಟಣದ ಮತ್ತು ಮಾನ್ವಿ ತಾಲೂಕಿನ ಸಮಸ್ತ ರೈತ ಬಾಂಧವರ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನು ಗೌರವಿಸೋಣ. ಅದೇ ರೀತಿಯಾಗಿ ಮಾನ್ವಿ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರಿಗೂ, ಅದೇ ರೀತಿಯಾಗಿ ಸಿರವಾರ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷಗಳು, ವಿವಿಧ ಸಂಘಟನೆಗಳು, ಸಂಸ್ಥೆಗಳು ಮತ್ತು ರೈತ ಸಂಘದ ರೈತ ಸಮಾಜದ ಎಲ್ಲ ಜನರಿಗೂ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಾಲಾ ಮಕ್ಕಳಿಗೂ ಮತ್ತು ಸಮಸ್ತ ಜನತೆಗೂ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈಗ ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮದ ಎಲ್ಲ ಸಹೋದರರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈಗ ಉದ್ಘಾಟನೆ ಕಾರ್ಯಕ್ರಮ, ಉದ್ಘಾಟನೆ ಮೇ ಉದ್ಘಾಟನೆಯನ್ನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು, ರಾಜಕೀಯ ಧುರೀಣರು ಮತ್ತು ಈ ಒಂದು ಅಭಿಯಾನದ ಎಲ್ಲ ಹಿರಿಯರು ಈ ಒಂದು ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವುದರ ಮೂಲಕ ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿಸ್ಕೊಳ್ತಿದ್ದೇನೆ. ಎಲ್ಲರೂ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಯಾಗೋಣ.